ಆ, ದರ್ಶನ್ ಅವ್ರು ಏನಂದ್ರು ಅಂದರೆ ಸಿನಿಮಾ ಸಕ್ಸಸ್ ಆದ ನಂತರ ಫಸ್ಟು ನಿಮ್ಮ ಮಾತುಕತೆ ಏನಾಯ್ತು?
<laughs> ನಾನು ತುಂಬ ಸಾರಿ ಹೇಳಿದ್ದೀನಿ. ಅಂದರೆ ಅವರು ನನಗೆ ನೆಕ್ಸ್ಟು ತಮಾಷೆಯಾಗಿ ಒಂದು ಫೋಟೋ ಕೇಳಿದ್ದೆ ಅವಾಗ. ಆವಾಗ ಅವ್ರು ಹೇಳ್ತಾರೆ, ಏ ನಾನು ಇನ್ನೊಂದು ಕತೆ ಕೊಡು, ಹಂಗಾರೆ ಫೋಟೋ ಕೊಡ್ತೀನಿ ಅಂತ ಈ ಥರ ತಮಾಷೆ ಮಾಡ್ತಾರೆ.
ಹಾಂ.
ಅದರಲ್ಲೇ ನನಗೇನೋ ವೈಬ್, ಏ ಬಾಸ್ ಕೇಳಿಬಿಟ್ರು ಇನ್ನೊಂದು ಸ್ವಲ್ಪ ಬರ್ಕೋಬೇಕು ಅನ್ನೋದು ಆ ಥರ.
ಏನು ಅವಾಗ ಹೇಳ್ಬೇಕಿತ್ತು ನೀವು ಡೈರೆಕ್ಟೇ ಮಾಡ್ತೀನಿ ನಿಮ್ಮಂತ.
<laughs> ಆ ಸಮಯ ಬೇಗ ಬರಲಿ ಅನ್ನೋದೇ ನನ್ನ ಇದು ಅಷ್ಟೇ. ಮುಂದೆ
ಸುದೀಪ್ ಬೇರೆ ಬೇರೆ ಸ್ಟಾರ್ಗಳು ಫೋನ್ ಮಾಡಿ ಮಾತಾಡಿದ್ದೇನಿದೆ?
ಅವ್ರು ಮಾಡಲಿಲ್ಲ ನನಗೆ.
ಹ್ಞೂ
ಸತೀಶ್ ಅವರು, ವಶಿಷ್ಠ, ಆಮೇಲೆ ಡಾಲಿ ಧನಂಜಯ್ ಸರ್, ಈ ಥರದ್ದು ಹೀರೋಗಳೆಲ್ಲ ಮಾಡಿ ತುಂಬ ಅಪ್ರಿಷಿಯೇಟ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ತುಂಬ ಒಳ್ಳೆಯ ಪ್ರಯತ್ನ ಮಾಡಿದೀಯಾ ಅಂತ. ಮತ್ತು ಡೈರೆಕ್ಟರ್ಸ್ಗಳು ಫೋನ್ ಮಾಡಿದರು. ಮತ್ತು ಜನಗಳು, ಆಡಿಯನ್ಸ್ ಅಂತೂ ನನ್ನ ಲೈಫಲ್ಲಿ ಈ ಥರದೊಂದು ಸಿನಿಮಾ ನೋಡ್ತೀವಿಲ್ಲ ಅಂದ.
ಹ್ಞೂ.
ಈ ಗುರು ಲೈ ಇಂಡಸ್ಟ್ರಿಗೆ ಏನು ಈ ಥರ ಹೇಳ್ಬಿಟ್ಟಲ್ಲ ಇವ ಅಂತ, ಲೈಫಲ್ಲಿ ಅವನ ಲೈಫಲ್ಲಿ ಈ ಥರ ಸಿನಿಮಾ ಅಂದರೆ ಒಬ್ಬರಾನು ಒಂದು ಪ್ರಯತ್ನ ಮಾಡ್ತಿರ್ತಾರೆ. ನಾವು ಇವತ್ತು ಆ ಸಾಲಲ್ಲಿದ್ದೀವಿ ಅಷ್ಟೇ, ನಾಳೆ ಇನ್ನೊಬ್ಬರು ಏನೋ ಮಾಡ್ತಾರೆ.
ಕೊನೆಯದಾಗಿ ಸಿನಿಮಾ ಪ್ರೇಕ್ಷಕರಿಗೆ ಮತ್ತು ಕನ್ನಡಿಗರಿಗೆ ಸೊ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ಪ್ರೇಕ್ಷಕರಿಗೆ ಹೇಳಬೇಕಾಗದ್ದೇನಿಲ್ಲ, ಯಾಕಂದರೆ ನನಗೆ ಈ ಸಿನಿಮಾದಿಂದ ಅರ್ಥ ಆಗಿದ್ದು ಅವ್ರಿಗೇನು ಬೇಕಂತ ಕ್ಲಾರಿಟಿ ಇದೆ ಅಂತ. ಅಂದರೆ ನನಗೆ ಈ ಥರದ್ದು ಕೊಟ್ಟರೆ ನಾನು ನೋಡ್ತೀನಿ, ಇಲ್ಲ ಅಂದರೆ ಇಲ್ಲ, ಅದು ಯಾರೇ ಆದರೂ ಅಷ್ಟೇ ಅನ್ನೋದು ಅವ್ರಿಗೊಂದು ಕ್ಲಾರಿಟಿ ಇದೆ.
ಹ್ಞೂ
ಸೊ ಆ ಕ್ಲಾರಿಟಿ ತಗೊಳ್ಳೋ ಟೈಮಲ್ಲಿ ನಾವು ಅವ್ರಿಗೇನು ಬೇಕೋ ಅದು ಕೊಟ್ಟಿದ್ದೀವಿ. ಅದನ್ನು ಇವಾಗ ಅವರು ಕೈಗೆ ಹೊತ್ಕೊಂಡು, ತಮ್ಮ ಎದೆಗೆ ಹೊತ್ಕೊಂಡು ಇಷ್ಟೊಂದು ಪ್ರೀತಿಸ್ತಾ ಇದ್ದಾರೆ. ಅಂದರೆ ಇದು ಬರೀ ಒಂದು ಸಿನಿಮಾ ಬರೀ ಹಿಟ್ಟಲ್ಲ, ಇದು ಇದು ಒಂದು ಅವರು ಅಂದರೆ ಜೀವನಕ್ಕೆ ಅಳವಡಿಸ್ಕೊಂಡಿದ್ದು ಸಿನಿಮಾ ಇದು. ಒಂದು ಆ ವಿಷಯಗಳನ್ನ, ಆ ಸಮಾನತೆ, ಆ ಕಷ್ಟ ನಷ್ಟಗಳು ಹೆಂಗಿದ್ದು ಅನ್ನೋದು ಅಳವಡಿಸ್ಕೊಂಡು ಅದನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದಾರೆ. ಹೇಳ್ದಂಗೆ ಅಂದರೆ ಅವ್ರಿಗೆ ನಾನು ಏನು ಹೇಳಬೇಕಾಗಿಲ್ಲ, ಅವ್ರಿಗೊಂದು ಕ್ಲಾರಿಟಿ ಇದೆ ತುಂಬ, ನಾವು ಯಾವ ಥರ ಸಿನಿಮಾಗಳನ್ನ ನೋಡಬೇಕು, ಯಾವ ಯಾವ ಥರ ಸಿನಿಮಾಗಳು ಪ್ರೋತ್ಸಾಹಿಸಬೇಕು ಅಂತ. ಸೊ ಅದು ಕಾಟೇರನೇ ಎಕ್ಸಾಂಪಲ್. ಅಂದರೆ ಅವರನ್ನು ನಾವು ಅವರು ಮನಸ್ಥಿತಿನ ಅರ್ಥ ಮಾಡ್ಕೊಂಡು ಸಿನಿಮಾ ಮಾಡಬೇಕು. ನನಗೆ ಎಷ್ಟೋ ಸರಿ ಈಗ ಏನೋ ಒಂದು ಕಾಟೇರದ ವಿಚಾರ ಏನೋ ಬಿಟ್ಟಾಗ ಹಂಗಿರ್ಬೇಕಿತ್ತು ಹಿಂಗಿರು ಅಂದರೆ ನನಗೆ ಕಮೆಂಟ್ಸಲ್ಲಿ, ಸೋಷಿಯಲ್ ಕಮೆಂಟ್ಸಲ್ಲಿ, ಮೆಸೇಜಲ್ಲಿ ಬರೋದು, ಅವ್ರು ಹೇಳೋ ರೀಸನ್ಸ್ಗಳೆಲ್ಲ ನನಗೆ ಕನೆಕ್ಟ್ ಆಗ್ತಿತ್ತು, ಹೌದಲ್ಲ ಹಾಗೆ ಹಿಂಗೆ ಅಂತಂದರೆ ಅವ್ರು ಅಷ್ಟು ಅಪ್ಡೇಟಲ್ಲಿದ್ದಾರೆ.
ಹ್ಞೂ
ಸೊ ಅವ್ರಿಗೆ ನಾವು ಅವ್ರನ್ನ ಅರ್ಥ ಮಾಡ್ಕೊಂಡು ಒಂದು ಸಿನಿಮಾ ಮಾಡಬೇಕು ಅಷ್ಟು ಬಿಟ್ಟರೆ ನಾವು ಏನು ಹೇಳೋದಿಲ್ಲ. ಮತ್ತು ಈ ಸಿನಿಮಾನ ಅವ್ರಿಗೆ ಇಷ್ಟ ಆಯ್ತಂದರೆ ಯಾವ ಲೆವೆಲ್ಗೆ ಮೆರೆಸ್ತಾರೆ ಅನ್ನೋದಕ್ಕೆ ಈ ಕಾಟೇರ ಸಾಕ್ಷಿ. ಅಂದರೆ ನಾವು ಹಿಂದೆ ಒಮ್ಮೆ ಕೇಳ್ತಾ ಇದ್ದೀವಿ, ಬಂಗಾರದ ಮನುಷ್ಯ ಹಾಗೆ ಓಡ್ತು, ಭೂತಯ್ಯನಮಯ ಹೀಗೆ ಓಡ್ತು, ನಾಗರಾವ್ ಹಿಂಗಾಯಿತು, ಹಿಂಗೆ ಕೇಳಿದ್ದು ಬಿಟ್ಟರೆ ನಾವು ಅದನ್ನು ನೋಡಿರಲಿಲ್ಲ.
ಕನ್ನಡಿಗರೇ ಇಷ್ಟೊಂದು ಹೊತ್ಕೊಂಡು ತಿರುಗಾಡಿದ್ದು ಕಾಟೇರ. ಇದು ಇನ್ನೊಂದು ಬಂಗಾರದ ಮನುಷ್ಯನೇ ಮಾಡಾಕಿದ್ರು. ಸೊ ಅದು ಅವ್ರಿಗೆ ನಾನು ಒಂದು ದೊಡ್ಡ ಆಭಾರಿ. ಈ ಜವಾಬ್ದಾರಿನ ಉಳಿಸ್ಕೊಂಡು ಒಂದು ಪ್ರಯತ್ನ ಮಾಡ್ತೀನಿ ಅಷ್ಟೇ ನಾನು ಅವ್ರಿಗೆ.
ಈಗ ಒಂದು ಟ್ರೆಂಡ್ ಇದೆ, ಎಲ್ಲ ಬೇರೆ ಭಾಷೆಗಳಲ್ಲಾಗಿರ್ಬೋದು, ಕನ್ನಡದಲ್ಲ ಕೂಡ ಆಗಿರ್ಬೋದು, ಸಿಕ್ವೆಲ್ ಸಿನಿಮಾಗಳ ಸ ಇದು ಸಾಲು ಸಾಲಾಗಿ ಬರ್ಲಿಕ್ಕೆ ಶುರು ಆಗ್ತವೆ. ಕೆ ಜಿ ಎಫ್ ಆಯಿತು, ಇವಾಗ ಕಾಂತಾರ ಆಯಿತು, ಮತ್ತೊಂದು ಅಂತ. ಸೊ ಈಗ ಕಾಟೇರ ಸಕ್ಸಸ್ ಆಗಿದೆ, ಪಾರ್ಟ್ ಟು ಯೋಚನೆ ಇದೆಯಾ?
ನಾವು ಬರೆಯುವಾಗಾದರೆ ಯಾವುದೇ ಯೋಚನೆಗಳಿಲ್ಲ. ಮತ್ತು ಆ ಕ್ಯಾರೆಕ್ಟ್ರನ್ನು ಅದ್ರದ್ದು ಆ ಕ್ಯಾರೆಕ್ಟರ್ ಏಜು ಮತ್ತು ಜೈಲಿಗೆ ಹೋಗಿದೆ, ಈ ಥರ ಒಂದು ತುಂಬ ವಿಚಾರಗಳಿಂದ ಇದು ಕಂಟಿನ್ಯೂಷನ್ ತುಂಬ ಕಷ್ಟ ಇದೆ. ಅಂದರೆ ಯಾವುದೇ ಆ್ಯಂಗಲಲ್ಲಿ ಇದು ಕಂಟಿನ್ಯೂಷನ್ ಮಾಡೋಕ್ಕಾಗಲ್ಲ ನನ್ನ ಆ್ಯಸ್ ಎ ರೈಟ್ರಾಗಿ.
ಹ್ಞೂ ಹ್ಞೂ
ಬಟ್ ಸಂಸ್ಥೆಯಿಂದನೂ ಯಾವುದೇ ಇದ್ರ ಬಗ್ಗೆ ಮಾತುಗಳಿಲ್ಲ, ತಂಡದಲ್ಲಿ ಯಾವ ಮಾತುಗಳಿಲ್ಲ. ಅದರಿಂದ ನಮಗೆ ಫಸ್ಟ್ ಬರೀವಾಗಾದರೆ ಅದು ಒಂದು ಕತೆ ನಮಗೆ actually three hour fifteen twenty minutes ಹಂಗೆಲ್ಲ ಬಂತು.
ಅದರ ದರ್ಶನ್ ಅವರು
ಇನ್ನು ಸ್ವಲ್ಪ ಶೂಟ್ ಮಾಡಿ ಎರಡು ಪಾರ್ಟ್ ಮಾಡಿ ಈ ಥರ ತಮಾಷೆ ಎಲ್ಲ ಮಾಡ್ತಾಯಿದ್ವಿ.
ಹೌದು, ಎರಡು ಯಾಕೆ?
ಬಟ್ ಅವಾಗೇ ಕ್ಲಾರಿಟಿ ಇತ್ತು ನಮಗೆ. ಪಾರ್ಟ್ ಟು ಮಾಡುವಾಗ ಅಂದಿದ್ರೆ ನಮಗೆ ಆವಾಗಲೇ ಒಂದು ಐಡಿಯಾ ಇದ್ದಿದ್ದು.
ಹ್ಞೂ
ಯಾಕಂದರೆ ನಮ್ದು ಆಲ್ರೆಡಿ ಲೆಂತ್ ಮೂವಿ, ಇನ್ನೊಂದು ಹಾಫ್ ಆನ್ ಅವರ್ ಶೂಟ್ ಮಾಡಿದ್ರೆ ಟು ಟು ಅವರ್ ಎರಡನ್ನು ನಾವು ಇಡೋಷ್ಟಿತ್ತು.
ಹೌದು ಹೌದು ಹೌದು.
ನಾವು ಅವಾಗೇ ಕ್ಲಾರಿಟಿ ಇತ್ತು, ಇದು ಬೇಡ, ಇದು ಒಂದು ಕತೆ, ಒಂದು ಬದುಕಿನ ಕತೆ, ಒಂದು ಸ್ಟಾರ್ಟಿಂದ ಅವ್ರನ್ನ ಎಂಡ್ವರೆಗೂ ಮಾಡಿಬಿಡೋಣ ಅಂತ. ಸೊ ನೀವು ನಾವು ಅದಕ್ಕೆ ಬದ್ಧವಾಗಿದ್ದೀವಿ ಸದ್ಯ.
ನೀವು ಈಗ ಈ ಸಿನಿಮಾದ ಸಕ್ಸಸ್ಸಿಂದ, ಅಂದರೆ ನಿಮ್ಮದು ಕತೆ ಇದಕ್ಕೆ ಹಿಂದೆ ನೀವು ಡೈರೆಕ್ಷನ್ ಕೂಡ ಮಾಡಿದ್ದೀರಿ, ಒಂಥರ ನೀವು ಕಂಟೆಂಟ್ ಓರಿಯೆಂಟೆಡ್ ಡೈರೆಕ್ಟರ್ ಆಗಿ ಈಗ ಗುರುತಿಸ್ಕೊಳ್ಳಿಕ್ಕೆ ಶುರು ಮಾಡಿದ್ದೀರಿ.
ಹೌದು,
ಸೊ ಬೇರೆ ಇಂಡಸ್ಟ್ರಿಗಳಿಂದ ಏನಾದರೂ ಆಫರ್ ಬಂತಾ ಡೈರೆಕ್ಷನ್?
ದೊಡ್ಡ ದೊಡ್ಡ ಮಟ್ಟದ ಕರೆಗಳಿಲ್ಲ,
ಹ್ಞೂ
ಸಣ್ಣ ಪುಟ್ಟದ್ದೆಲ್ಲ ಬಂದಿದೆ.
ಹ್ಞೂ
ಬಂದುಬಿಟ್ಟು ಇದ್ದರೆ ಹೇಳಿ, ಇಲ್ಲ ನೀವು ಮಾಡ್ತೀರಾ, ನಾವು ಸಪೋರ್ಟ್ ಮಾಡ್ತೀವಿ ಅಂತ.
ಹ್ಞೂ
ಎಸ್ಪೆಷಲಿ ತೆಲುಗುಯಿಂದ ತುಂಬ ಬಂದಿದೆ. ಯಾಕಂದರೆ ನಾನು ಬಳ್ಳಾರಿ ಆ ಭಾಗದವ್ರು ಇರೋದ್ರಿಂದ ಒಂದು ಗ್ರಿಪ್ ಇರ್ಬೋದು ಅಂತ ಆ ಥರದ್ದು ಎಲ್ಲ ಬಂದಿದೆ. ನಾನು ಅದೇ ಫೋಕಸ್ ಸ್ವಲ್ಪ, ನಾವು ನಾವು ಬಾಸ್ ಅಭಿಮಾನಿ ಥರ, ನಾವು ಕನ್ನಡ ಬಿಟ್ಟರೆ <laughs> ಅವ್ರ ಸಿನಿಮಾ ಮಾಡಿಬಿಟ್ಟು ಅದು ಇನ್ನೂ ಸ್ಟ್ರಾಂಗ್ ಆಗಿದೆ, ಕನ್ನಡ ಅಷ್ಟೇ ಮಾಡೋಣ ಅಂತ.
ಹ್ಞೂ ಕನ್ನಡ.
ಕನ್ನಡ ಕನ್ನಡ ಸಿನಿಮಾ ಕನ್ನಡ ಅಷ್ಟೇ ನಮ್ಮದು.